ಕಟ್ಟಬೇಕಾಗ್ತದೆ.
ಸರ್, ಈಗ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಯಾರು ಅನ್ನುವಂಥ ಚರ್ಚೆ ನಿನ್ನೆಯಿಂದ ಮತ್ತೆ ಶುರುವಾಗಿರುವಂಥದ್ದು. ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಮತ್ತೆ ಲೆಟರ್ನು ಕೂಡ ಹಾಕಿದ್ದಾರೆ. ಅಂಬೇಡ್ಕರ್ ಅವರು ಬರೆದಿದ್ದಂಥ ಲೆಟರ್ ಅಲ್ಲಿ ಸಾವರ್ಕರ್ ಅವರೇ ನನ್ನನ್ನು ಸೋಲಿಸಿದ್ದು, ನನ್ನ ಸೋಲಿಗೆ ಸಾವರ್ಕರ್ ಪ್ರಯತ್ನ ಮಾಡಿದ್ರು ಅನ್ನುವಂಥದ್ದನ್ನು.
ನೋಡಿ, ಭಾಳ ಸ್ಪಷ್ಟ ಅಲ್ಲ, ಫಸ್ಟ್ ಅಲ್ಲೆಲ್ಲಕ್ಕಿಂತ ಹೆಚ್ಚಾಗಿ ಅಂಬೇಡ್ಕರ್ ವಿರುದ್ಧ ಇರೋ ಕ್ಯಾಂಡಿಡೇಟ್ ಯಾವ ಪಕ್ಷ?
ಪ್ರಜಾಪ್ರಭುತ್ವದಲ್ಲಿ ಕ್ಯಾಂಡಿಡೇಟ್ ಹಾಕ್ಲೇಬೇಕಲ್ಲ ಸರ್.
ಅಲ್ಲ, ಪ್ರಜಾಪ್ರಭು ಕ್ಯಾಂಡಿಡೇಟ್ ಹಾಕಬೇಕು. ಆದರೆ ಅಂಬೇಡ್ಕರ್ ವಿರುದ್ಧ ಭಾಳಷ್ಟು ದೊಡ್ಡ ದೊಡ್ಡ ನಾಯಕರ ವಿರುದ್ಧ ಕ್ಯಾಂಡಿಡೇಟ್ ಹಾಕ್ದಾನೆ ಆರಿಸ್ಕೊಂಡ್ಬಂದಿರೋ ಉದಾಹರಣೆ ಇದೇ ಪ್ರಜಾಪ್ರಭುತ್ವ ಇದೇ ಭಾರತದಲ್ಲಿ ಇದೆ. ಇದು ಯಾರಿಗಾದ್ರೂ ಹೇಳಲಿಕ್ಕತ್ತೆ? ಅವರು ಕ್ಯಾಂಡಿಡೇಟ್ ಹಾಕಿದ್ದೇ ಅವರು. ಎರಡು ಬಾರಿ ಕ್ಯಾಂಡಿಡೇಟ್ ಹಾಕಿದ್ರು, ಎರಡೂ ಬಾರಿನೂ ಕೂಡ ಅಂಬೇಡ್ಕರ್ನ ಸೋಲಿಸುವಂಥ ಕೆಲಸ ಮಾಡಿದರು. ಮತ್ತು ಎಂಥ ಕ್ಯಾಂಡಿಡೇಟ್ ಹಾಕಿದರು? ಅತ್ಯಂತ ಶ್ರೀಮಂತ ಕ್ಯಾಂಡಿಡೇಟನ್ನು ಹಾಕಿದರು. ಅವತ್ತಿನ ಕಾಲದ ಶ್ರೀಮಂತ ಕ್ಯಾಂಡಿಡೇಟ್ ಹಾಕಿದರು. ನೆಹರು ಅವರು ಎರಡು ಸತಿ ಬಂದು ಪ್ರಚಾರ ಮಾಡಿದರು. ಸಾವರ್ಕರ್ ಹೇಳಿದ್ರು ಅವ್ರಿಗೆ ಪ್ರಚಾರ ಮಾಡಿದರು. ಸುಮ್ಮನೆ ಈಗ ಯಾವುದೋ ಹಿಸ್ಟ್ರಿಯನ್ನು ತಿರುಚುವಂಥ ಕೆಲಸ ಇದು ಸರಿಯಲ್ಲ. ಅಂಬೇಡ್ಕರ್ ಸೋಲಿಸಿರೋದು ಕಾಂಗ್ರೆಸ್ ಸದಸ್ಯದ್ದಾಗಿದೆ. ಈಗ ಇತಿಹಾಸವನ್ನು ತಿರುಚಿ ತಮ್ಮ ಪಕ್ಷವನ್ನು ಉಳಿಸುವಂಥ ಪ್ರಯತ್ನ ಇದು ಸಾಧುನೂ ಅಲ್ಲ, ಸಾರ್ಥಕತೆಯೂ ಅಲ್ಲ.
ಸರ್, Kumaraswamy ಅವರು ಕೇತಗನಹಳ್ಳಿ ತೋಟದ ತೆರವಿಗೆ ಈಗ ಸರ್ಕಾರ
ಸರ್, ಈಗ R S
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಈಗಾಗಲೇ, ಕಾನೂನು ಪ್ರಕಾರ ನಾನು ಏನು ತಪ್ಪನ್ನು ಮಾಡಿಲ್ಲ, ಈಗಿರೋ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ ಅಂತ.
ಬಂದ.
ಅದರ ಒಂದು ಭಾಗ ಇದೆ.
sir R S S ವಿರುದ್ಧ ಈಗ ಸಿಎಂ ಸಿದ್ದರಾಮಯ್ಯ.